ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಯುಎಇನ ಅಬುಧಾಬಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೂ ದೇವಾಲಯದ ಉದ್ಘಾಟನೆಯಾಗಿತ್ತು. ಇದು ಮಿಡಲ್ ಈಸ್ಟ್ನ ಮೊದಲ ಹಿಂದೂ ದೇವಾಲಯ ಅನಿಸಿಕೊಳ್ತು. ಖುದ್ದು ಪ್ರಧಾನಿ ಮೋದಿ ಈ ದೇವಾಲಯವನ್ನ ಉದ್ಘಾಟಿಸಿದ್ರು. ಈ ಮಂದಿರಕ್ಕೆ ಬರೋಬ್ಬರಿ ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿತ್ತು. ಮರಳಿನ ನಡುಗಾಡಲ್ಲಿ ಸುಡುತ್ತಿರುವ ಮರಳಿನಲ್ಲಿ ಸನಾತನ ಧರ್ಮ ಹಚ್ಚ ಹಸಿರಿನಂತೆ ಕಂಗೊಳಿಸಿತ್ತು. ಈ ದೇವಾಲಯ ಕೇವಲ ಶಿಲ್ಪಕಲೆಗೂ ಆಧ್ಯಾತ್ಮಿಕತೆಗೂ ಮಾತ್ರ ಸೀಮಿತವಲ್ಲ. ಇದುವರೆಗೂ ಯಾರೂ ಊಹಿಸದ ಒಂದು ಮಹತ್ ಕಾರ್ಯ ಅಂದ್ರೆ ತಪ್ಪಾಗ್ಲಾರ್ದು. ಇಂತಹ ಅದ್ಭುತ ದೇವಾಲಯವನ್ನ ಭಾರತದ ಬಾಪ್ಸ್ ಅಂದ್ರೆ ಬಿಪಿಎಸ್ ಬೋಚಾನವಾಸಿ ಅಕ್ಷರ ಪುರುಷೋತ್ತಮ ಸ್ವಾಮಿ ನಾರಾಯಣ ಸಂಸ್ಥೆಯಿಂದ ನಿರ್ಮಾಣವಾಗಿದೆ. ಇದಿಷ್ಟೇ ಯಾಕೆ, ನಿಮಗೆ ದೆಹಲಿಯ ಅಕ್ಷರಧಾಮ ಮಂದಿರ ಗೊತ್ತಿರಬೇಕಲ್ವಾ? ಈ ಮಂದಿರವನ್ನು ಕೂಡ ಇದೇ ಬಿಪಿಎಸ್ ಸಂಸ್ಥೆಯಿಂದಲೇ ನಿರ್ಮಾಣವಾಗಿದೆ. ಎರಡ್ ಸಾವಿರದ ಐದರಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಸುಮಾರು ನೂರು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಎರಡು ಸಾವಿರದ ಏಳರಲ್ಲಿ ವಿಶ್ವದ ಅತಿ ದೊಡ್ಡ ದೇವಾಲಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ಈ ಅಕ್ಷರಧಾಮ ದೇವಾಲಯ ನೂರ ಐವತ್ತೊಂದು ಸರೋವರಗಳ ನೀರಿನಿಂದ ತುಂಬಿರುವ ಸರೋವರದಿಂದ ಆವೃತವಾಗಿದೆ. ಇಂತಹ ಅನೇಕ ಅತ್ಯದ್ಭುತ ದೇವಾಲಯವನ್ನ ಈ ಬಿಪಿಎಸ್ ಸಂಸ್ಥೆ ನಿರ್ಮಿಸ್ತಾ ಬಂದಿದೆ. ಅದರಲ್ಲೂ ಸ್ವಾಮಿ ನಾರಾಯಣ ಪಂಥವನ್ನ ಅನುಸರಿಸುವ ಈ ಪಂಥ ಈಗ ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನ ಹೊಂದಿದೆ. ಸನಾತನ ಧರ್ಮವನ್ನ ಪ್ರಚಾರ ಮಾಡಲೆಂದೇ ಜನ್ಮ ತಳೆದ ಈ ಪಂಥ ನೂರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಜಗತ್ತಿನಾದ್ಯಂತ ಐದು ಸಾವಿರದ ಇಪ್ಪತ್ತೈದು ಕೇಂದ್ರಗಳು, ಐವತ್ತೈದು ಸಾವಿರ ಸ್ವಯಂ ಸೇವಕರು, ಒಂದು ಮಿಲಿಯನ್ಗಿಂತಲೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿರುವ ಈ ಪಂಥ ನಡೆದು ಬಂದ ದಾರಿಯೇ ಅನನ್ಯವಾದದ್ದು. ಹಾಗಿದ್ರೆ ಏನಿದು ಬಾಪ್ಸ್ ಸಂಸ್ಥೆ? ಸ್ವಾಮಿ ನಾರಾಯಣ ಯಾರು? ಆ ಪಂಥ ಇದೀಗ ಹೇಗೆ ಮುನ್ನಡೆದಿದೆ ಅಂತ ಸಂಕ್ಷಿಪ್ತವಾಗಿ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸ್ವಾಮಿ ನಾರಾಯಣ ಪಂಥ, ಈ ಪಂಥ ಹುಟ್ಟಿದ್ದೇ ಸನಾತನ ಧರ್ಮವನ್ನ ಪ್ರಚಾರ ಮಾಡಲು. ಬರೋಬ್ಬರಿ ಇನ್ನೂರು ವರ್ಷಗಳ ಹಿಂದೆ ಖುದ್ದು ಸ್ವಾಮಿ ನಾರಾಯಣ ಎಂಬ ಸಂತರು ಈ ಪಂಥವನ್ನ ಹುಟ್ಟುಹಾಕಿದ್ರು. ಹದಿನೆಂಟನೆಯ ಶತಮಾನ ಮುಗಿಯುವ ಹೊತ್ತಿಗೆ ಭಾರತದ ಧಾರ್ಮಿಕ ಪ್ರಪಂಚದಲ್ಲಿ ತೀವ್ರ ಬದಲಾವಣೆಗಳು ನಡೆಯುತ್ತಿದ್ವು. ರಾಜಕೀಯ ಅಶಾಂತಿ, ವಿವಿಧ ಮತಪಂಥಗಳ ಸಂಘರ್ಷ, ಮುಸ್ಲಿಮರ ದಬ್ಬಾಳಿಕೆ ಮುಗಿಯುತ್ತಾ ಬ್ರಿಟಿಷರು ಬಂದು ನಮ್ಮ ತಲೆ ಮೇಲೆ ಕುಳಿತಿದ್ರು. ಇಡೀ ದೇಶದಲ್ಲಿ ಮೌಢ್ಯಗಳು, ಅಜ್ಞಾನದ ಕತ್ತಲು ತಲ್ಲಣಗೊಳಿಸಿದವು. ಅದೇ ಹೊತ್ತಿಗೆ ಒಂದು ಹೊಸ ಭಕ್ತಿಯ ಬೆಳಕು ಮೂಡತೊಡಗಿತ್ತು. ಪರಮ ಪುರುಷನೊಬ್ಬನ ಜನನವಾಗಿತ್ತು. ಆತ ಕೇವಲ ಧಾರ್ಮಿಕ ಉಪದೇಶಕನಾಗಿರಲಿಲ್ಲ, ಬದಲಿಗೆ ಸಾಮಾಜಿಕ ಕ್ರಾಂತಿಯ ಕಿಡಿ ಹೊತ್ತಿಸಿದವರಾಗಿದ್ರು. ಕಳೆದು ಹೋಗುತ್ತಿದ್ದ ನೈತಿಕತೆಯ ಹೊಸ ನಿಯಮಗಳನ್ನು ರೂಪಿಸಿದ್ರು. ದೇವಾಲಯಗಳ ನಿರ್ಮಾಣ, ಸಾಮಾಜಿಕ ಸೇವೆ, ಅಸ್ಪೃಶ್ಯತೆಯ ನಿವಾರಣೆ ಇವೆಲ್ಲವೂ ಕಾರ್ಯಕ್ಷೇತ್ರದ ಭಾಗವಾಗಿಸಿಕೊಂಡು ಒಂದು ಭವ್ಯ ಪರಂಪರೆಯನ್ನೇ ಹುಟ್ಟುಹಾಕಿದ್ರು. ಅವರ ಹೆಸರೇ ಸ್ವಾಮಿ ನಾರಾಯಣ ಸ್ವಾಮೀಜಿ. ಅದು ಏಪ್ರಿಲ್ ಮೂರು ಸಾವಿರದ ಎಂಟುನೂರ ಎಂಬತ್ತೊಂದು. ದೇಶಾದ್ಯಂತ ರಾಮನವಮಿಯ ಸಂಭ್ರಮ.
ಆ ದಿನ ಉತ್ತರ ಪ್ರದೇಶದ ಅಯೋಧ್ಯೆ ಕೆಲವೇ ಮೈಲಿ ದೂರದಲ್ಲಿದ್ದ ಗೊಂಡಾ ಜಿಲ್ಲೆಯ ಚಾಂಪಯ್ಯ ಎಂಬ ಪುಟ್ಟ ಹಳ್ಳಿಯ ಹರಿಪ್ರಸಾದ್ ಪಾಂಡೆ ಮತ್ತು ಪ್ರೇಮಾವತಿ ದಂಪತಿ ಮಗುವಿನ ನಿರೀಕ್ಷೆಯಲ್ಲಿದ್ರು. ರಾಮನವಮಿಯ ದಿನವೇ ಒಂದು ವಿಶೇಷ ಶಿಶು ಈ ಭೂಮಿಗೆ ಅವತರಿಸಿತ್ತು. ಈ ಮಗುವನ್ನ ನೋಡಿದ ಸಂತರು ಈ ಮಗುವು ಭಾರತೀಯ ಯೋಗಶಕ್ತಿ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನ ಹೊಸ ಹಂತಕ್ಕೆ ಕೊಂಡೊಯ್ಯುವ ಮಹಾಂಚೇತನವಾಗಲಿದೆ ಅಂತ ಅಂದೇ ಭವಿಷ್ಯವನ್ನ ನುಡಿದಿದ್ರು. ಹೀಗೆ ಹೇಳಿ ಆತನಿಗೆ ಘನಶ್ಯಾಮ ಪಾಂಡೆ ಅಂತ ಹೆಸರಿಡಲಾಯಿತು. ಮುಂದೆ ಆತನೇ ಸ್ವಾಮಿ ನಾರಾಯಣ ಎಂಬ ಹೆಸರಿನಲ್ಲಿ ಜಗತ್ತಿನಾದ್ಯಂತ ಒಂದು ಆಧ್ಯಾತ್ಮಿಕ ಕ್ರಾಂತಿಯನ್ನೇ ಮಾಡ್ತಾರೆ. ಎರಡನೇ ವಯಸ್ಸಿನಲ್ಲೇ ಘನಶ್ಯಾಮ್ ಪಾಂಡೆ ಭಗವದ್ಗೀತೆ ಮತ್ತು ವೇದ ಮಂತ್ರಗಳನ್ನ ಕೇಳಿದ ತಕ್ಷಣವೇ ಅವುಗಳನ್ನ ಜಪಿಸಲು ಪ್ರಾರಂಭಿಸ್ತಾರೆ. ಊರಿನ ಜನರು ಇದನ್ನ ನೋಡಿ ಅಚ್ಚರಿಪಟ್ರು. ಎರಡನೇ ವಯಸ್ಸಿನಲ್ಲಿ ಈ ಪುಟ್ಟ ಬಾಲಕ ಕೆಲವೊಂದು ಪವಾಡಗಳನ್ನ ಮಾಡ್ತಾರೆ. ಅದೊಮ್ಮೆ ದಸರಾ ಹಬ್ಬದ ಸಮಯದಲ್ಲಿ ಊರಿನ ನದಿಯಲ್ಲಿ ಪ್ರವಾಹ ಉಕ್ಕಿತ್ತು. ಅಂತಹ ನದಿಯಲ್ಲಿ ಈ ಬಾಲಕ ನದಿಯ ಮೇಲೆ ನಡೆದು ಅಚ್ಚರಿ ಮೂಡಿಸಿದ್ರು. ಇನ್ನೊಮ್ಮೆ ಊರಲ್ಲಿ ಆಗಾಗ ಕಾಣಿಸಿಕೊಳ್ತಿದ್ದ ಕಾಳಿಂಗ ಸರ್ಪ ಸದಾ ಬುಸುಗುಡುತ್ತಾ ಜನರನ್ನ ಭಯಭೀತಿಗೊಳಿಸಿತ್ತಂತೆ. ಆಗ ಇದೇ ಬಾಲಕ ಅದರ ಮುಂದೆ ನಿಂತು ಅದರ ನೆತ್ತಿಯನ್ನ ಸವರಿದಾಗ ಕಾಳಿಂಗ ಕೂಡ ಶಾಂತವಾದ್ನಂತೆ. ಬಾಲ್ಯದಲ್ಲೇ ಇಂತಹ ಅನೇಕ ಪವಾಡಗಳನ್ನ ಮಾಡಿ ಊರಿನವರಿಗೆ ಅಚ್ಚರಿ ಮೂಡಿಸುತ್ತಿದ್ದ ಘನಶ್ಯಾಮ ಪಾಂಡೆ ತನ್ನ ಏಳನೇ ವಯಸ್ಸಿನಲ್ಲೇ ಜೀವನದ ಗುರಿಯನ್ನ ಅರಿತುಕೊಂಡ್ರು. ಧರ್ಮ, ಭಕ್ತಿ ಮತ್ತು ನೈತಿಕ ಸಿದ್ಧಾಂತಗಳನ್ನ ಜಗತ್ತಿಗೆ ತಲುಪಿಸಬೇಕು ಅಂತ ನಿರ್ಧರಿಸಿದರು. ಎಂಟನೇ ವಯಸ್ಸಿನಲ್ಲಿ ಹತ್ತಾರು ದೇವಸ್ಥಾನಗಳಲ್ಲಿ ವಿಶಿಷ್ಟವಾದ ತಪಸ್ಸುಗಳನ್ನ ಪ್ರಾರಂಭಿಸಿದರು. ಮುಂದೆ ತನ್ನ ಒಂಬತ್ತನೇ ವಯಸ್ಸಿನಲ್ಲಿ ಆತ್ಮಜ್ಞಾನ ಸಂಹಿತ ಎಂಬ ಪುರಾತನ ಗ್ರಂಥವನ್ನ ಓದಿ ಅದರಲ್ಲಿ ಗುಪ್ತ ತಂತ್ರ ಶಕ್ತಿಗಳನ್ನ ಅರಿತುಕೊಳ್ತಾರೆ. ಮುಂದೆ ಕೇವಲ ತನ್ನ ಹನ್ನೊಂದನೇ ವಯಸ್ಸಿಗೆ ಈ ಘನಶ್ಯಾಮ ಪಾಂಡೆ ಸಂಸಾರ ಜೀವನವನ್ನ ತ್ಯಜಿಸಿ ಯೋಗ ಸನ್ಯಾಸಿಯಾಗಿ ದೀಕ್ಷೆಯನ್ನ ಪಡೆದುಕೊಳ್ತಾರೆ. ಆಗ ನೀಲಕಂಠ ವರ್ಣಿ ಎಂಬ ಹೆಸರನ್ನ ಸ್ವೀಕರಿಸಿ ಸಂಸಾರದ ಎಲ್ಲ ಬಂಧನಗಳನ್ನು ಕತ್ತರಿಸಿಕೊಂಡು ನಿರಂತರ ಪರ್ಯಟನೆಗೆ ಹೊರಟು ನಿಲ್ತಾರೆ. ಹನ್ನೊಂದನೇ ವಯಸ್ಸಿನಿಂದ ದೇಶದ ವಿವಿಧ ಭಾಗಗಳಲ್ಲಿ ಯಾತ್ರೆ ಮಾಡಿದ ನೀಲಕಂಠ ವರ್ಣಿ ಅನೇಕ ವಿಷಯಗಳನ್ನು ಅರಿತುಕೊಳ್ತಾರೆ. ಈ ಯಾತ್ರೆಯು ಕೇವಲ ಪ್ರವಾಸವಲ್ಲ, ಇದೊಂದು ಆಧ್ಯಾತ್ಮಿಕ ಶಕ್ತಿಯ ಪುನರುತ್ಥಾನವಾಗಿತ್ತು ಅಂದರೆ ತಪ್ಪಾಗಲಾರದು. ಏಳು ವರ್ಷಗಳ ನಿರಂತರ ಪಯಣದಲ್ಲಿ ಹನ್ನೆರಡು ಸಾವಿರ ಕಿಲೋಮೀಟರ್ ಹಾದಿಯನ್ನು ಸವಿಸ್ತಾರೆ. ನೇಪಾಳ, ತಮಿಳುನಾಡು, ಮಹಾರಾಷ್ಟ್ರ ಹೀಗೆ ಎಲ್ಲಾ ರಾಜ್ಯಗಳನ್ನು ಸುತ್ತಿಕೊಂಡು ಕೊನೆಗೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಗುಜರಾತನ್ನ ಪ್ರವೇಶಿಸ್ತಾರೆ. ಇದೇ ಗುಜರಾತ್ನಲ್ಲಿ ಭವಿಷ್ಯದ ಮಹಾಸಾಧನೆಯ ಪ್ರಾರಂಭವಾಯಿತು. ಅದರಲ್ಲೂ ನೀಲಕಂಠ ವರ್ಣಿ ಅವರ ಅತಿ ದೊಡ್ಡ ಭವಿಷ್ಯದ ಬಾಗಿಲು ಸಾವಿರದ ಎಂಟುನೂರರಲ್ಲಿ ತೆರೆಯಿತು. ಅದು ರಮಾನಂದ ಸ್ವಾಮಿ ಅವರನ್ನ ಭೇಟಿಯಾದ ಬಳಿಕ. ಅದು ಅಕ್ಟೋಬರ್ ಹನ್ನೆರಡು ಸಾವಿರದ ಎಂಟುನೂರನೇ ಇಸವಿ. ನೀಲಕಂಠ ವರ್ಣಿ ತನ್ನ ಏಳು ವರ್ಷಗಳ ತಪಸ್ಸು ಅಂತಿಮ ಘಟ್ಟಕ್ಕೆ ಬಂದು ನಿಂತಿತ್ತು. ಹಿಮಾಲಯದಿಂದ ಹಿಡಿದು ತಮಿಳುನಾಡು, ಮಹಾರಾಷ್ಟ್ರದ ನಾಸಿಕ್ನ ಯೋಗ ಸಾಧನೆಗಳ ತನಕ ಅವರ ಪರಿಶುದ್ಧ ಯಾತ್ರೆ ಗುಜರಾತಿನ ಲೋಜ್ ಎಂಬ ಪುಟ್ಟ ಹಳ್ಳಿಯವರೆಗೂ ಬಂದು ನಿಂತಿತ್ತು.
ಆ ದಿನವೇ ಅವರು ಭಗವಾನ್ ರಾಮಾನಂದ ಸ್ವಾಮಿಯನ್ನ ಭೇಟಿಯಾದರು. ಈ ಭೇಟಿ ಕೇವಲ ಗುರು ಶಿಷ್ಯರ ಭೇಟಿಯಾಗಿರಲಿಲ್ಲ, ಇದು ಭವಿಷ್ಯದ ಆಧ್ಯಾತ್ಮಿಕ ಚಕ್ರವನ್ನು ತಿರುಗಿಸುವ ಒಂದು ಮಹೋನ್ನತ ಭೇಟಿಯಾಗಿತ್ತು. ಆ ಭೇಟಿಯ ಬಳಿಕ ರಾಮಾನಂದರ ಶಿಷ್ಯರಾದ ನೀಲಕಂಠ ವರ್ಣಿ ಅವರ ಆಶ್ರಮದಲ್ಲೇ ಇರತೊಡಗಿದ್ರು. ಅವರಿಗೆ ಅವರ ಮುಂದಿನ ದಿವ್ಯ ಕಾರ್ಯಕ್ಕಾಗಿ ಮಂತ್ರದೀಕ್ಷೆ ನೀಡಲಾಯಿತು. ಸಾವಿರದ ಎಂಟುನೂರ ಒಂದರ ನವೆಂಬರ್ ಹದಿನಾರರಂದು ಲೋಜ್ನಲ್ಲಿ ರಾಮಾನಂದ ಸ್ವಾಮಿ ನೀಲಕಂಠ ವರ್ಣಿಗೆ ತಮ್ಮ ಪರಂಪರೆಯ ವಾರಸುದಾರನಾಗಿ ಘೋಷಿಸಿದರು. ಆ ದಿನವೇ ನೀಲಕಂಠ ವರ್ಣಿ ಎಂಬ ಹೆಸರನ್ನು ಬದಲಾಯಿಸಿ ಸಹಜಾನಂದ ಸ್ವಾಮಿ ಎಂದು ಮರುನಾಮಕರಣ ಮಾಡಲಾಯಿತು. ಆದರೆ ಉತ್ತರಾಧಿಕಾರವನ್ನ ಹೊತ್ತ ನಂತರ ಅನೇಕ ದುಷ್ಟ ಶಕ್ತಿಗಳು ಆರಂಭದಲ್ಲೇ ಹೊಸಕಿ ಹಾಕಲು ನೋಡಿದ್ರು. ಹೊರಗಿನವರ ಜೊತೆಗೆ ಒಳಗಿನವರೇ ಕೈಜೋಡಿಸಿ ಧರ್ಮವನ್ನ ನಾಶಪಡಿಸುವ ದೊಡ್ಡ ಷಡ್ಯಂತ್ರಗಳು ನಡೆದಿದ್ವು. ಆದರೆ ಭಗವಾನ್ ಸ್ವಾಮಿ ನಾರಾಯಣರು ಇಂತಹ ಷಡ್ಯಂತ್ರಗಳಿಗೆ ಹುಟ್ಟಿನಿಂದಲೇ ಸಿದ್ಧವಾಗಿದ್ರು. ಸಾವಿರದ ಎಂಟುನೂರ ಒಂದರ ಡಿಸೆಂಬರ್ನಲ್ಲಿ ಜೇಟ್ಪುರದಲ್ಲಿ ತಮ್ಮ ಮೊದಲ ಪ್ರವಚನವನ್ನ ನೀಡಿದರು. ಬಳಿಕ ತಮ್ಮ ಸಿದ್ಧಾಂತವನ್ನ ಗುಜರಾತ್ನಾದ್ಯಂತ ಪ್ರಚಾರಕ್ಕೆ ಬರುವಂತೆ ನೋಡಿಕೊಂಡ್ರು. ಅಹಿಂಸೆ, ಭಕ್ತಿಯ ಮಾರ್ಗ, ಶುದ್ಧ ಜೀವನ ಮತ್ತು ಶಕ್ತಿ ಇವೇ ಅವರ ಸಿದ್ಧಾಂತದ ಮೂಲ ಮಂತ್ರವಾಗಿದ್ವು. ಸಾವಿರದ ಎಂಟುನೂರ ಹದಿನೈದರಲ್ಲಿ ಶಿಕ್ಷಾಪತ್ರಿ ಎಂಬ ಅತಿ ಮಹತ್ವದ ಗ್ರಂಥವನ್ನು ಬರೆದರು. ಇದು ಭಕ್ತರಿಗೆ ನೈತಿಕ ಮಾರ್ಗದರ್ಶನ ನೀಡಿದ ಮೊದಲ ಪುರಾತನ ಧರ್ಮ ಗ್ರಂಥ ಎನಿಸಿಕೊಳ್ತು. ಇನ್ನು ಭಕ್ತರು ಸ್ವಾಮಿ ನಾರಾಯಣರನ್ನ ಶ್ರೀಕೃಷ್ಣನ ಅವತಾರವೆಂದೇ ಭಾವಿಸಿದ್ರು. ಇದೇ ಹೊತ್ತಿಗೆ ತಮ್ಮ ಸ್ವಾಮಿ ನಾರಾಯಣ ಪಂಥವನ್ನ ಹುಟ್ಟುಹಾಕ್ತಾರೆ. ಸಾವಿರದ ಎಂಟುನೂರ ಇಪ್ಪತ್ತರ ಹೊತ್ತಿಗೆ ಸ್ವಾಮಿ ನಾರಾಯಣರಿಗೆ ಸುಮಾರು ಒಂದು ಲಕ್ಷದಷ್ಟು ಅನುಯಾಯಿಗಳಾದರು. ಸಮಾಜದಲ್ಲಿನ ಮೇಲು ಕೀಳನ್ನ ಹೋಗಲಾಡಿಸಿ ಎಲ್ಲರನ್ನೂ ಒಂದೇ ಮಾರ್ಗದಲ್ಲಿ ಮುನ್ನಡೆಸಿ ಅವರು ಈ ಸ್ವಾಮಿ ನಾರಾಯಣ ಪಂಥವನ್ನ ಅನುಸರಿಸಲು ಪ್ರೇರೇಪಿಸ್ತಿದ್ರು. ಇದರಿಂದ ಕೆಲ ಮೇಲ್ವರ್ಗದ ಜನ ಸಿಟ್ಟಿಗೆದ್ರು. ಇವರ ವಿರುದ್ಧ ಷಡ್ಯಂತ್ರಗಳನ್ನ ಮಾಡ್ತಿದ್ರು. ಕಂಪನಿ ಸರ್ಕಾರದ ಮೂಲಕ ಹೇಗಾದರೂ ಸ್ವಾಮಿ ನಾರಾಯಣರನ್ನ ಹಣಿಬೇಕು ಅಂತ ಅಂದುಕೊಳ್ತಿದ್ರು. ಆದರೆ ಅದು ನಡೆಯಲಿಲ್ಲ. ಗ್ರಾಮೀಣ ಭಾಗದಲ್ಲಿ ಅನೇಕ ಭಕ್ತರು ಸ್ವಾಮಿ ನಾರಾಯಣ ಪರವಾಗಿ ನಿಂತರು. ಸನಾತನ ಧರ್ಮ ಉಳಿಯಬೇಕು, ಈ ಪಂಥ ಮುಂದೆ ಸಾಗಬೇಕು ಎಂಬ ಉದ್ದೇಶದಿಂದ ಗುಜರಾತ್ನ ವಿವಿಧ ಭಾಗಗಳಲ್ಲಿ ಸುಮಾರು ಆರು ಸ್ವಾಮಿ ನಾರಾಯಣ ಮಂದಿರಗಳನ್ನು ನಿರ್ಮಿಸಿದರು. ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಅಹಮದಾಬಾದ್, ಸಾವಿರದ ಎಂಟುನೂರ ಇಪ್ಪತ್ತ್ ಮೂರರಲ್ಲಿ ಕಚ್ ಭುಜ್, ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಖೇಡಾ ಜಿಲ್ಲೆಯ ವಡ್ತಾಲ್, ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ದೋಲೇರಾ, ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಜುನಾಗಢ್, ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಗಡಧಾ, ಹೀಗೆ ಆರು ಮಂದಿರಗಳ ನಿರ್ಮಾಣವಾಯಿತು. ಹೀಗೆ ಪರಕೀಯರ ದಾಳಿಗೆ ತತ್ತರಿಸಿದ್ದ ಭಾರತದ ಸನಾತನ ಧರ್ಮ ಮತ್ತು ಒಂದು ಆಧ್ಯಾತ್ಮಿಕ ಶಕ್ತಿಗೆ ಹೊಸ ಹಾದಿ ಹಾಕಿಕೊಟ್ಟ ಸ್ವಾಮಿ ನಾರಾಯಣರು ಸಾವಿರದ ಎಂಟುನೂರ ಮೂವತ್ತು ಜೂನ್ ಒಂದರಂದು ಇಹಲೋಕದ ಯಾತ್ರೆಯನ್ನ ಮುಗಿಸಿದರು. ತಮ್ಮ ದೇಹವನ್ನು ತ್ಯಜಿಸಿ ಪರಮ ಶಾಂತಿಯ ಲಯದತ್ತ ಲೀನರಾದರು. ಆದರೆ ಆ ಕ್ಷಣದಿಂದ ಭಗವಾನ್ ಸ್ವಾಮಿ ನಾರಾಯಣರು ಈ ಭೂಮಿಯಿಂದ ಮರಳಿದ್ರು ನಿಜ. ಆದರೆ ಅವರ ಪರಂಪರೆ ಅಮರವಾಯಿತು. ಮುಂದೆ ಸಾವಿರದ ಒಂಬೈನೂರ ಐದರಲ್ಲಿ ಸ್ವಾಮಿ ನಾರಾಯಣ ಸಂಪ್ರದಾಯದ ಮಹಾರಾಜ್ ಶಾಸ್ತ್ರೀಜಿ ಅವರು ಈ ಬಿಪಿಎಸ್ ಎಂಬ ಸಂಸ್ಥೆಯನ್ನ ಹುಟ್ಟುಹಾಕಿದ್ರು. ಈ ಶಾಸ್ತ್ರೀಜಿ ಅವರ ಪ್ರಕಾರ ಗುಣಾತೀತಾನಂದ ಎಂಬ ಒಬ್ಬರು ಸ್ವಾಮಿ ನಾರಾಯಣರಿಗೆ ಅತ್ಯಂತ ಪ್ರಿಯವಾದ ಶಿಷ್ಯರಾಗಿದ್ರು. ಇದೇ ಶಿಷ್ಯ ಈ ಪಂಥವನ್ನ ಅತ್ಯಂತ ಪ್ರಬಲವಾಗಿ ಪ್ರಚಾರ ಪಡಿಸಿದರು. ಹೀಗಾಗಿ ಈ ಬಿಪಿಎಸ್ ಸಂಸ್ಥೆಯಲ್ಲಿ ಸ್ವಾಮಿ ನಾರಾಯಣರನ್ನ ಪುರುಷೋತ್ತಮ ಮತ್ತು ಗುಣಾತೀತಾನಂದರನ್ನ ಅಕ್ಷರ ಅಂತ ಕರೀತಾರೆ. ಇದೇ ಕಾರಣಕ್ಕೆ ಸಂಸ್ಥೆಗೂ ಕೂಡ ಬೋಚಾಸನವಾಸಿ ಅಕ್ಷರ ಪುರುಷೋತ್ತಮ ಸ್ವಾಮಿ ನಾರಾಯಣ ಸಂಸ್ಥೆ ಅಂತ ಹೆಸರಿಡಲಾಗಿದೆ. ಜೊತೆಗೆ ಬಿಪಿಎಸ್ನ ಪ್ರತಿಯೊಂದು ಮಂದಿರದಲ್ಲೂ ಅಕ್ಷರ ಪುರುಷೋತ್ತಮ ಮೂರ್ತಿಗಳು ಜೊತೆಯಾಗಿ ಕಾಣಿಸ್ತವೆ. ಸದ್ಯ ಮಹಾಂತ ಸ್ವಾಮಿ ಮಹಾರಾಜ್ ಈ ಸಂಸ್ಥೆಯನ್ನ ಮುನ್ನಡೆಸುತ್ತಿದ್ದು, ಭಕ್ತಿ ಮತ್ತು ಮಂದಿರಗಳ ನಿರ್ಮಾಣ ಕೈಂಕರ್ಯಗಳನ್ನು ಕೈಗೊಳ್ಳುತ್ತಿದ್ದಾರೆ. ಬಿಪಿಎಸ್ ಏಕಮಾತ್ರ ಸಂಸ್ಥೆಯ ವತಿಯಿಂದ ಜಗತ್ತಿನಾದ್ಯಂತ ಸಾವಿರದ ನೂರಕ್ಕೂ ಹೆಚ್ಚು ಮಂದಿರಗಳನ್ನು ನಿರ್ಮಿಸಲಾಗಿದೆ. North America, U A E, Europe, Africa, ಏಷ್ಯಾದಾದ್ಯಂತ ಮಂದಿರಗಳು ನಿರ್ಮಾಣಗೊಂಡಿವೆ. ಹಾಗೆ ನೋಡಿದ್ರೆ ಈ ಬಿಪಿಎಸ್ ಸಂಸ್ಥೆ ಬರೀ ಮಂದಿರಗಳನ್ನ ಮಾತ್ರ ನಿರ್ಮಿಸಿದೆ ಅಂದುಕೊಳ್ಬೇಡಿ. ಆಸ್ಪತ್ರೆ, ಶಾಲೆ, ಕಾಲೇಜು, ವೈದ್ಯಕೀಯ ಕಾಲೇಜು, ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಿದೆ. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಸ್ವಾಮಿ ನಾರಾಯಣ ಪಂಥದಲ್ಲಿ ಈ ಬಿಪಿಎಸ್ ಎಂಬ ಏಕಮಾತ್ರ ಸಂಸ್ಥೆ ಇಲ್ಲ. ಇದಲ್ಲದೆ ಅನೇಕರು ಕೂಡ ಸ್ವಾಮಿ ನಾರಾಯಣ ಪಂಥವನ್ನ ಅನುಸರಿಸುತ್ತಾ ಬೇರೆ ಬೇರೆ ಸಂಸ್ಥೆಗಳನ್ನ ಹುಟ್ಟುಹಾಕಿದ್ದಾರೆ. ಹಾಗೆ ನೋಡಿದ್ರೆ ಈ ಪಂಥ ಈಗ ಆರು ರೀತಿಯಲ್ಲಿ ವಿಭಜನೆಯಾಗಿದೆ. ಆದರೆ ಎಲ್ಲರೂ ಕೂಡ ಸ್ವಾಮಿ ನಾರಾಯಣ ಪಂಥವನ್ನ ಅನುಸರಿಸುವವರೇ ಆಗಿದ್ದಾರೆ. ಇದಿಷ್ಟು ಸ್ವಾಮಿ ನಾರಾಯಣ ಪಂಥದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.